Hi everyone, welcome to another video. In this video we discuss about English Model Question Paper 2. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಲ್ಲೇಶ್ವರಂ ಬೆಂಗಳೂರು ಇವರ ಒಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸುವಂತ 2024-25ನೇ ಸಾಲಿನ SSLC ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ 2ನ್ನ ನೋಡ್ಕೊಂಡ್ ಬರೋಣ. ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು ಅದರ ಕೆಲವು ಮಾದರಿ ಕೀ ಉತ್ತರಗಳಿಗೆ ಸಂಬಂಧಿಸಿದಂತೆಯೂ ಸಹ ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂತದ್ದು. ಆ ವಿಡಿಯೋಗಳು ವೀಕ್ಷಿಸಬೇಕಂದ್ರೆ ಈ ವಿಡಿಯೋ ವೀಕ್ಷಿಸಿದ ನಂತರ ಇದರ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. Second language English question paper ಇದಾಗಿರುವಂತದ್ದಾಗಿದೆ. Subject code ಇರುವಂತದ್ದು 31E ಆಗಿರುವಂತದ್ದು. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 3 ಅವರ್ಸ್ ಆಗಿರುವಂತದ್ದು ಆಗಿದೆ. ಗರಿಷ್ಠ ಅಂಕಗಳು 80, 80 ಮಾರ್ಕ್ಸ್ಗೆ ಇದು ಇರುವಂತಹ ಪ್ರಶ್ನೆ ಪತ್ರಿಕೆ ಆಗಿರುವಂತದ್ದು. ಇಲ್ಲಿ ಫಸ್ಟ್ ಅಲ್ಲಿ ಕೆಲವೊಂದಿಷ್ಟು ಜನರಲ್ ಆಗಿರುವಂತಹ ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಟ್ಟಿರುವಂತದ್ದಾಗಿದೆ. General instruction to the candidate ಅಂತ ಹೇಳಿರುವಂತದ್ದು. ಫಸ್ಟ್ ಇನ್ಸ್ಟ್ರಕ್ಷನ್ ಇರುವಂತದ್ದು, this question paper consist of 38 question. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 38 ಪ್ರಶ್ನೆಗಳನ್ನ ಒಳಗೊಂಡಿರುವಂತದ್ದು ಆಗಿದೆ. ಸೆಕೆಂಡ್ ಇನ್ಸ್ಟ್ರಕ್ಷನ್ ಇರುವಂತದ್ದು, follow the instructions given against the questions. ಆಯಾ ಪ್ರಶ್ನೆಗಳಿಗೆ ಕೊಟ್ಟಿರುವಂತಹ ಇನ್ಸ್ಟ್ರಕ್ಷನ್ಸ್ ಗಳನ್ನ ಫಾಲೋ ಮಾಡಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಥರ್ಡ್ ಇನ್ಸ್ಟ್ರಕ್ಷನ್ ಇರುವಂತದ್ದು, figures in the right hand margin indicate maximum marks for the questions. ಇಲ್ಲಿ ಪ್ರಶ್ನೆಗೆ ಎಷ್ಟು ಗರಿಷ್ಠ ಅಂಕಗಳಿವೆ ಅನ್ನೋದನ್ನ ರೈಟ್ ಹ್ಯಾಂಡ್ ಸೈಡ್ ನಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇನ್ನು ಫೋರ್ತ್ ಇನ್ಸ್ಟ್ರಕ್ಷನ್ ಇರುವಂತದ್ದು, the maximum time to answer the paper is given at the top of the question paper. It includes 15 minutes for reading the question paper. ಈ ಒಂದು ಪ್ರಶ್ನೆ ಪತ್ರಿಕೆ ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಮೇಲ್ಗಡೆ ಭಾಗದಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇದರಲ್ಲಿ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕೆ ಸೇರಿಸಿರುವಂತಹ ಸಮಯಾವಕಾಶ ಆಗಿರುವಂತದ್ದು. ಎಷ್ಟಿದೆ? 3 ಅವರ್ಸ್ ಟೈಮ್ ಇರುವಂತದ್ದು ಆಗಿದೆ. ಇನ್ನು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ಗಮನಿಸಿಕೊಂಡು ಬರೋಣ. ಫಸ್ಟ್ ಮೇನ್ ನಲ್ಲಿ 4 alternatives are given for each of the following questions are incomplete statements. Only one of them is correct or most appropriate. Choose the correct alternative and write the complete answer along with its letter of alphabet. ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಅದರಲ್ಲಿ ಹೆಚ್ಚು ಸೂಕ್ತವಾಗಿರುವಂತಹ ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ ಅದರ ಅಲ್ಫಾಬೆಟ್ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. 4 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ನಂತೆ ಟೋಟಲ್ 4 ಮಾರ್ಕ್ಸ್ ಇಲ್ಲಿರುವಂತದ್ದು ಆಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು, choose the appropriate question tag for the statement. ಈ ಒಂದು ಸ್ಟೇಟ್ಮೆಂಟಿನ ಅಪ್ರಾಪ್ರಿಯೇಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. Kohli plays cricket very well dash ಅಂತ ಹೇಳಿರುವಂತದ್ದು. ಇಲ್ಲಿ ಯಾವ್ದು ಬರುತ್ತೆ? A didn't he, B doesn't he, C did not he, D, does he. ಈ ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಇದೆ ಅನ್ನೋದನ್ನ ಚೂಸ್ ಮಾಡಿ ಅದರ ಅಲ್ಫಾಬೆಟ್ ನೊಂದಿಗೆ ಉತ್ತರ ಪತ್ರಿಕೆಯಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಸೆಕೆಂಡ್ ಕ್ವಶನ್ ಇರುವಂತದ್ದು, read the given conversation and choose the language function for the underline sentence. Underline sentence ನ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. Uma, good morning sir. Teacher, very good morning Uma. Sir, could you please teach us reported speech as we find it very difficult? ಇಲ್ಲಿ ಅಂಡರ್ಲೈನ್ ಮಾಡಿರುವಂತದನ್ನು ಗಮನಿಸಿ. Could you please teach us reported speech ಅಂತ ಹೇಳಿರುವಂತದ್ದು, ಇದನ್ನ ಅಂಡರ್ಲೈನ್ ಮಾಡಿರುವಂತದ್ದಾಗಿದೆ. ಅದನ್ನ ಏನ್ ಮಾಡ್ಬೇಕಾಗಿರುವಂತದ್ದು, ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. Teacher, yes by all means ಅಂತ ಹೇಳಿರುವಂತದ್ದು. Next Uma, thank you sir ಅಂತ ಹೇಳಿರುವಂತದ್ದು. ಇದಕ್ಕೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಏನು? ರಿಕ್ವೆಸ್ಟಿಂಗ್, ಆರ್ಡರಿಂಗ್, ಸಜೆಸ್ಟಿಂಗ್, ಅಗ್ರೀಯಿಂಗ್ ಅಂತ ಹೇಳಿರುವಂತದ್ದಾಗಿದೆ. ಈ ನಾಲ್ಕರಲ್ಲಿ ಯಾವುದು ಇರುತ್ತೆ ಅನ್ನೋದನ್ನ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಥರ್ಡ್ ಕ್ವಶನ್ ಇರುವಂತದ್ದು, read the given conversation and fill in the blank choosing the most appropriate words ಅಂತ ಹೇಳಿರುವಂತದ್ದು. ಮೋಸ್ಟ್ ಅಪ್ರೋಪ್ರಿಯೇಟ್ ವರ್ಡ್ಸ್ ಅನ್ನ ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Mahesh, Ramesh, why did you not come for the tour ಅಂತ ಹೇಳಿರುವಂತದ್ದು. Next Ramesh, sorry, I was not feeling well. Mahesh, if you had come you dash enjoyed the trip a lot ಅಂತ ಹೇಳಿರುವಂತದ್ದು. ಇದರಲ್ಲಿ ನಾಲ್ಕು ಆಯ್ಕೆಗಳನ್ನು ಗಮನಿಸಿ. Would not have, will have, would have, shall have. ಈ ನಾಲ್ಕರಲ್ಲಿ ಯಾವ್ದಿದೆ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. ನೆಕ್ಸ್ಟ್ ಫೋರ್ತ್ ಕ್ವಶನ್ ಇರುವಂತದ್ದು, read the following and choose the infinitive. ಇದನ್ನ ಓದಿ ಇನ್ಫಿನಿಟಿವ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. I am going to Mysuru meet my friend ಅಂತ ಹೇಳಿರುವಂತದ್ದು. ಇಲ್ಲಿ ಯಾವ್ದಿದೆ ಇನ್ಫಿನಿಟಿವ್ ಅನ್ನೋದನ್ನ ಚೂಸ್ ಮಾಡ್ಬೇಕಾಗಿರುತ್ತೆ. Am going to Mysore to meet. Next second main ಅಲ್ಲಿ do as directed. ಇಲ್ಲಿ ಕೊಟ್ಟಿರುವಂತಹ ನಿರ್ದೇಶನಗಳ ಪ್ರಕಾರವಾಗಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. 12 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ ಗೆ 1 ಮಾರ್ಕ್ಸ್ ನಂತೆ ಟೋಟಲ್ 12 ಮಾರ್ಕ್ಸ್ ಈ ಒಂದು ಸೆಕೆಂಡ್ ಮೇನ್ ಅಲ್ಲಿ ಇರುವಂತದ್ದಾಗಿದೆ. Fifth question, which one of the following has one syllable? One syllable ಇರುವಂತದ್ದು ಯಾವುದು ಅನ್ನೋದನ್ನ ಚೂಸ್ ಮಾಡ್ಬೇಕು. ರೀಚ್, ಸಿಲ್ವರ್, ವೆಂಚೂರ್, ಪೇಪರ್. ಈ ನಾಲ್ಕರಲ್ಲಿ ಯಾವುದು ಒನ್ ಸಿಲೆಬಲ್ ಬರುತ್ತೆ ಚೂಸ್ ಮಾಡಬೇಕಾಗಿರುವಂತದ್ದು. ಸಿಕ್ಸ್ತ್ ಕ್ವಶನ್ ಇರುವಂತದ್ದು, combine the word in column A with its collocative word column B. Column A ಮತ್ತು ಕಾಲಮ್ ಬಿ ಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇದರ ಕೊಲೊಕೇಟಿವ್ ವರ್ಡ್ ಅನ್ನು ಚೂಸ್ ಮಾಡಬೇಕಾಗಿರುವಂತದ್ದು. ಕರ್ಲಿ, ಇಲ್ಲಿ ಹೇರ್, ನೋಸ್, ಏರ್, ಹ್ಯಾಂಡ್ ಇರುವಂತದ್ದು. ಕರ್ಲಿಗ್ ಅನ್ನೋದಕ್ಕೆ ಯಾವ್ದು ಕೊಲೊಕೇಟಿವ್ ವರ್ಡ್ ಆಗುತ್ತೆ ಅನ್ನೋದನ್ನ ಚೂಸ್ ಮಾಡಬೇಕಾಗಿರುವಂತದ್ದು. ನಿಮಗೆ ಇದರ ಆನ್ಸರ್ ಗೊತ್ತಿರಬಹುದು, ಕಮೆಂಟ್ ಸಹ ಮಾಡಿ ತಿಳಿಸಿ ನೋಡೋಣ. ನೆಕ್ಸ್ಟ್ Seventh question ಇರುವಂತದ್ದು, fill in the blank with correct article. I will send you dash SMS ಅಂತ ಹೇಳಿರುವಂತದ್ದು. ಕರೆಕ್ಟ್ ಆಗಿರುವಂತಹ ಆರ್ಟಿಕಲ್ ಅನ್ನ ಫಿಲ್ ಮಾಡಬೇಕಾಗಿರುವಂತದ್ದು. Next eighth question, fill in the blank with suitable linker. ಇಲ್ಲಿ ಸೂಟೇಬಲ್ ಲಿಂಕರ್ ನ ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Ravi could not reach in time dash he missed the bus ಅಂತ ಇರುವಂತದ್ದು. Next ninth question, fill in the blank with appropriate preposition. Harish went to America dash ಅಂತ ಹೇಳಿ, ಹೈಯರ್ ಸ್ಟಡೀಸ್ ಅಂತ ಹೇಳಿ ಇರುವಂತದ್ದು. ನೆಕ್ಸ್ಟ್ 10th question ಇರುವಂತದ್ದು, fill in the blank with appropriate tense form of the verb given in brackets. He dash ಇದೆ, ಬಿ ಪ್ಲಸ್ ಟೇಕ್ ಅಂತ ಹೇಳಿ ವರ್ಬ್ ಕೊಟ್ಟಿರುವಂತದ್ದು. ಸ್ಪೆಷಲ್ ಕ್ಲಾಸಸ್ now days ಅಂತ ಹೇಳಿ ಇರುವಂತದ್ದು. Next 11th question, identify the parts of speech of the underlined word. Underline word ನ ಪಾರ್ಟ್ ಆಫ್ ಸ್ಪೀಚ್ ಅನ್ನ ಐಡೆಂಟಿಫೈ ಮಾಡಬೇಕಾಗಿರುವಂತದ್ದು. ಬಾಳೇಶ್ವರ್ ವಾಸ್ ಎ ಲಕ್ಕಿ ಅಂತ ಹೇಳಿದೆ. ಲಕ್ಕಿ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದು lucky boy. Next 12th question ಇರುವಂತದ್ದು, write the correct form of the word given in brackets. ಇಲ್ಲಿ ಬ್ರಾಕೆಟ್ ನ ಕರೆಕ್ಟ್ ಫಾರ್ಮ್ ಅನ್ನ ಬಳಸಬೇಕಾಗಿರುವಂತದ್ದು. Harish is known for his dash ಅಂತಿದೆ, ಸಿನ್ಸಿಯರ್ ಅಂತ ಹೇಳಿ ಕೊಟ್ಟಿರುವಂತದ್ದು. ನೆಕ್ಸ್ಟ್ 13 ಕ್ವಶನ್ ಇರುವಂತದ್ದು, use the word conduct as verb in a sentence ಅಂತ ಹೇಳಿ. ನೆಕ್ಸ್ಟ್ 14 ಕ್ವಶನ್ ಇರುವಂತದ್ದು, ಚೇಂಜ್ ಇಂಟು ಕಂಪ್ಯಾರೇಟಿವ್ ಡಿಗ್ರಿ. ಇದನ್ನ ಕಂಪ್ಯಾರೇಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. Bengaluru is the most expensive city in India ಅಂತ ಹೇಳಿ ಇರುವಂತದ್ದು. Next 15 question, change into passive voice. ಇದನ್ನ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. The education minister distributed the prizes ಅಂತ ಹೇಳಿ ಇರುವಂತದ್ದು. ನೆಕ್ಸ್ಟ್ 16 ಕ್ವಶನ್ ಇರುವಂತದ್ದು, read the following conversation and change the underlined sentence into reported speech. ಈ ಅಂಡರ್ಲೈನ್ ಮಾಡಿರುವಂತಹ ಸೆಂಟೆನ್ಸ್ ನ ರಿಪೋರ್ಟೆಡ್ ಸ್ಪೀಚ್ ಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. Radha, good morning Rashmi. Rashmi, very good morning. Radha, where did you go yesterday? Rashmi, I went to Bengaluru. ಇಲ್ಲಿ ಏನಿರುವಂತದ್ದು ಅಂಡರ್ಲೈನ್ ಮಾಡಿರುವಂತದ್ದು where did you go yesterday ಅಂತ ಹೇಳಿ. ರಾಧಾ ಆಸ್ಕಡ್ ರಶ್ಮಿ ಡ್ಯಾಶ್ ಅಂತ ಹೇಳಿ ಕೊಟ್ಟಿರುವಂತದ್ದು. ಏನ್ ಬರುತ್ತೆ ಅನ್ನೋದನ್ನ ಕರೆಕ್ಟ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. Next third main, the following paragraph has two errors. Edit the paragraph and rewrite it in the answer book. ಈ ಒಂದು ಪ್ಯಾರಾಗ್ರಾಫ್ ನಲ್ಲಿ ಎರಡು ಎರರ್ಸ್ ಗಳು ಇರುವಂತದ್ದಾಗಿದೆ, ಅದನ್ನ ಸರಿಪಡಿಸಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ.
ಇಲ್ಲಿ 2 ಮಾರ್ಕ್ಸ್ ಇರುವಂತದ್ದು ಆಗಿದೆ. 17 question, Swami hurriedly got up and spread his bed under the bench and crouched there. It seemed to be a much safer place, more compact and reassuring ಅಂತ ಹೇಳಿ ಇರುವಂತದ್ದಾಗಿದೆ. ಇಲ್ಲಿ ಫಸ್ಟ್ ನಲ್ಲಿ spelling mistake to be corrected. ಇಲ್ಲಿರುವಂತಹ ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಿದೆ ಅದನ್ನ ಕರೆಕ್ಟ್ ಮಾಡಬೇಕಾಗಿರುವಂತದ್ದು. B, verbal mistake to be corrected. Verbal mistake ಅನ್ನು ಸಹ ಇಲ್ಲಿ ಸರಿಪಡಿಸಬೇಕು. ಈ ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಕೈಲಿರುವಂತದ್ದಾಗಿದೆ. ನೆಕ್ಸ್ಟ್ ಫೋರ್ತ್ ಮೇನ್ ಅಲ್ಲಿ answer the following question in 2 or 3 sentence each. ಇಲ್ಲಿ 2ರಿಂದ 3 ಸೆಂಟೆನ್ಸ್ ಗಳಲ್ಲಿ ಉತ್ತರಿಸಬೇಕಾಗಿರುವಂತಹ ಪ್ರಶ್ನೆಗಳು ಇರುವಂತದ್ದಾಗಿದೆ. 7 ಕ್ವಶನ್, ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ಅಂತೆ, ಟೋಟಲ್ 14 ಮಾರ್ಕ್ಸ್ ಈ ಒಂದು ಫೋರ್ತ್ ಮೇನ್ ಅಲ್ಲಿ ಇರುವಂತದ್ದು. 18 question, how can you say that Don Anselmo was a man of principles? Next 19 question ಇರುವಂತದ್ದು, why did Nehru call Doctor Ambedkar as a symbol or revolt? Next 20 question ಇರುವಂತದ್ದು, how did Pandit Ravishankar and Ustad Allah Rakha keep their promise to Smita? Next 21 question ಇರುವಂತದ್ದು, why did the superpowers meet in Geneva? Next 22 question ಇರುವಂತದ್ದು, why does the poet say that calendars and clocks are useless in space? Next 23 question ಇರುವಂತದ್ದು, Babu and Manju were a bit disappointed with the way of protest. What was the reason? ಇದಕ್ಕೆ ಅಥವಾ ಆರ್ ಕ್ವಶನ್ ಇರುವಂತದ್ದು, how can you say that Dicky Dolma's life as a girl was sorrowful? Next 24 question ಇರುವಂತದ್ದು, how was life for Hanif always ekdam bindaas? Or ಇದಕ್ಕೆ ಅಥವಾ ಕ್ವಶನ್ ಇರುವಂತದ್ದು, how did the bird of happiness relieve the poor people of Tibet of their hardship? Next fifth main ನಲ್ಲಿ answer the following questions in 5 to 6 sentence each. 5ರಿಂದ 6 ವಾಕ್ಯಗಳಲ್ಲಿ ಇವುಗಳನ್ನು ಉತ್ತರಿಸಬೇಕಾಗಿರುವಂತದ್ದು. 2 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ 3 ಮಾರ್ಕ್ಸ್ ಅಂತೆ, ಟೋಟಲ್ 16 ಮಾರ್ಕ್ಸ್ ಇಲ್ಲಿ ಇರುವಂತದ್ದು. 25 ಕ್ವಶನ್ ಇರುವಂತದ್ದು, physical disability is not a barrier to success. Justify the statement with reference to the life of Satish Gujral. Next 26 question ಇರುವಂತದ್ದು, how does the poet express the feelings of Mother Earth through the poem I Am the Land?
ನೆಕ್ಸ್ಟ್ 6th ಮೇನಲ್ಲಿ read the following extracts and answer the questions that follow. ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ ಗಳನ್ನು ಕೊಟ್ಟಿದ್ದಾರೆ. ಆ ಎಕ್ಸ್ಟ್ರಾಕ್ಟ್ಸ್ ಗಳಿಗೆ ಕೊಟ್ಟಿರುವಂತಹ ಕ್ವಶನ್ ಗಳನ್ನು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ 4 ಎಕ್ಸ್ಟ್ರಾಕ್ಟ್ಸ್ ಇರುವಂತದ್ದು. ಈಚ್ ಎಕ್ಸ್ಟ್ರಾಕ್ಟ್ಸ್ ಗೆ 3 ಮಾರ್ಕ್ಸ್ ನಂತೆ ಟೋಟಲ್ 12 ಮಾರ್ಕ್ಸ್ ಇಲ್ಲಿರುವಂತದ್ದು ಆಗಿದೆ. 27 ಕ್ವಶನ್ ಇರುವಂತದ್ದು, you must sleep alone hereafter ಅಂತ ಹೇಳಿದ್ರು. A, who does the word you refer to? B, who is the speaker? C, why does the speaker want him to sleep alone? Next 28 question ಇರುವಂತದ್ದು, I think it's astonishing that a stranger would jump off a train and risk his life for me. A, who said these words? B, who is the stranger? C, why did he risk his life for her? Next 29 question ಇರುವಂತದ್ದು, I prefer your company to theirs. A, who does I refer to? B, whose company did he prefer? C, why did he prefer his company? Next 30 question ಇರುವಂತದ್ದು, querulous I said, is there no song that I can sing of you? A, who is the speaker here? B, who are these words said to? C, why is the speaker querulous? Next 7th ಮೇನಲ್ಲಿ given below is a profile, write a paragraph using the clues given below. ಇಲ್ಲಿ ಒಂದು ಪ್ಯಾರಾಗ್ರಾಫ್ ನಲ್ಲಿ ಉತ್ತರಿಸಬೇಕಾಗಿರುವಂತದ್ದು. ಇಲ್ಲಿ ಕೊಟ್ಟಿರುವಂತಹ ಪ್ರೊಫೈಲ್ ಅನ್ನ ಗಮನಿಸಿ ಇದನ್ನು ಬರಿಬೇಕಾಗಿರುವಂತದ್ದು. ಒಂದು ಕ್ವಶನ್ ಇರುವಂತದ್ದು 3 ಮಾರ್ಕ್ಸ್ ಗೆ ಇದು ಇರುವಂತದ್ದಾಗಿದೆ. ಈ ಪ್ರೊಫೈಲ್ ಅನ್ನ ಬಳಸಿಕೊಂಡು ಪ್ಯಾರಾಗ್ರಾಫ್ ನಲ್ಲಿ ಬರಿಬೇಕಾಗಿರುವಂತದ್ದು name, born, place, parents, education, achievements ಈ ರೀತಿಯಾಗಿರುವಂತಹ ಮಾಹಿತಿಗಳನ್ನ ಕೊಟ್ಟಿರುವಂತದ್ದಾಗಿದೆ. ನೆಕ್ಸ್ಟ್ 8th ಮೇನಲ್ಲಿ develop the story using the clues given below. ಇಲ್ಲಿ ಕೊಟ್ಟಿರುವಂತಹ ಕ್ಲೂಸ್ ಗಳನ್ನು ಬಳಸಿಕೊಂಡು ಒಂದು ಸ್ಟೋರಿನ ಡೆವಲಪ್ ಮಾಡಬೇಕಾಗಿರುವಂತದ್ದಾಗಿದೆ. ಒಂದು ಕ್ವಶನ್ ಇರುವಂತದ್ದು 3 ಮಾರ್ಕ್ಸ್, ಟೋಟಲ್ 3 ಮಾರ್ಕ್ಸ್ ಇಲ್ಲಿ ಇರುವಂತದ್ದು. ಇಲ್ಲಿ 32 ಕ್ವಶನ್. ಇಲ್ಲಿ ಕಿಂಗ್ ಸಲೋಮಾ ಅನ್ನೋ ಒಂದು ಪಾಯಿಂಟ್ಸ್ ಗಳನ್ನ ಇಲ್ಲಿ ಕೊಟ್ಕೊಂಡು ಬಂದಿರುವಂತದ್ದಾಗಿದೆ. ಇವುಗಳನ್ನೆಲ್ಲ ಬಳಸಿ ಪ್ಯಾರಾಗ್ರಾಫ್ ನಲ್ಲಿ ಬರೀಬೇಕಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ 9th ಮೇನಲ್ಲಿ study the picture given below. ಇಲ್ಲಿ ಒಂದು ಪಿಕ್ಚರ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಪಿಕ್ಚರ್ ಅನ್ನ ಸ್ಟಡಿ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. Write a description or an account of the what the picture suggest to you in a paragraph. ಏನು ಸಜೆಸ್ಟ್ ಮಾಡ್ತಾ ಇದೆ ಅನ್ನೋದನ್ನ ಉತ್ತರಿಸಿ ಅದಕ್ಕೊಂದು ಟೈಟಲ್ ಸಹ ಕೊಟ್ಟು ಬರೀಬೇಕಾಗಿರುವಂತದ್ದಾಗಿದೆ. 3 ಮಾರ್ಕ್ಸ್ಗೆ ಇದು ಇರುವಂತದ್ದು ಆಗಿದೆ. ಇಲ್ಲಿ ಪಿಕ್ಚರ್ ಅನ್ನ ಗಮನಿಸಿ ಇದಕ್ಕೆ ಸಂಬಂಧಿಸಿದಂತೆ ಉತ್ತರಿಸಬೇಕಾಗಿರುವಂತದ್ದು. ಇಲ್ಲಿ alternative question for visually impaired candidate only, visually impaired candidate ಗೆ ಮಾತ್ರ ಇದು ಇರುವಂತದ್ದಾಗಿದೆ. ಇನ್ನು 10th ಮೇನಲ್ಲಿ ಕ್ವೋಟ್ ಫ್ರಮ್ ಮೆಮೊರಿ, ಈ ಒಂದು ಪೋಯಮ್ ಅನ್ನ ಬರಿಬೇಕಾಗಿರುವಂತದ್ದು 4 ಮಾರ್ಕ್ಸ್ ಇರುವಂತದ್ದು. The quality dash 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 ಇರುವಂತದ್ದು ಅಥವಾ ಮೈ ಡೇ ಡೇ ಅಂತ ಹೇಳಿ ಇರುವಂತದ್ದಾಗಿದೆ. ಇವೆರಡರಲ್ಲಿ ಯಾವುದು ಸುಲಭ ಇರ್ತದೆ ಅದನ್ನ ಬರೀಬಹುದಾಗಿರುವಂತದ್ದು. ನೆಕ್ಸ್ಟ್ 11th ಮೇನಲ್ಲಿ read the following passage and answer the question that follow. ಇಲ್ಲಿ ಪ್ಯಾಸೇಜ್ ಅನ್ನ ಕೊಟ್ಟಿದ್ದಾರೆ, ಅದನ್ನ ಓದಿಕೊಂಡು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದು. 4 ಅಂಕಗಳಿರುವಂತದ್ದು. ಪ್ಯಾರಾಗ್ರಾಫ್ ನಲ್ಲಿ ಕೊಟ್ಟಿರುವಂತದನ್ನ ಇದನ್ನ ರೀಡ್ ಮಾಡಿ ಅದಾದ ನಂತರ ಇಲ್ಲಿ ಎ ಮತ್ತು ಬಿ ಎರಡು ಕ್ವಶನ್ ಗಳನ್ನ ಕೊಟ್ಟಿರುವಂತದ್ದಾಗಿದೆ. ಪ್ರತಿಯೊಂದಕ್ಕೂ ಎರಡು ಎರಡು ಅಂಕ ಇರುವಂತದ್ದಾಗಿದೆ. ನೆಕ್ಸ್ಟ್ 12th ಮೇನಲ್ಲಿ answer the following question in about 8 to 10 sentence, 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಒಂದು ಕ್ವಶನ್ಗೆ ಉತ್ತರಿಸಬೇಕಾಗಿರುವಂತದ್ದು 4 ಮಾರ್ಕ್, ಟೋಟಲ್ ಆಗಿ 4 ಮಾರ್ಕ್ಸ್ ಇಲ್ಲಿ ಇರುವಂತದ್ದು. 36 ಕ್ವಶನ್ ಇರುವಂತದ್ದು. The behaviour of Ruskin Bond's grandmother was unusual, explain. ಇದನ್ನ ಎಕ್ಸ್ಪ್ಲೇನ್ ಮಾಡಬೇಕಾಗಿರುವಂತದ್ದು ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು describe the physical appearance of the jazz player ಅಥವಾ ಇನ್ನೂ ಒಂದು ಆಯ್ಕೆ ಇರುವಂತದ್ದು how did the sailors regain their confidence to overcome a great peril in the poem Ballad of the Tempest ಅಂತ ಹೇಳಿ ಕೇಳಿರುವಂತದ್ದು. ಈ ಮೂರರಲ್ಲಿ ಯಾವುದು ನಿಮಗೆ ಸುಲಭ ಇರ್ತದೆ ಅದನ್ನ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ನೆಕ್ಸ್ಟ್ 13 ಮೇನಲ್ಲಿ write a essay on any one of the following. ಇವುಗಳಲ್ಲಿ ಯಾವುದಾದ್ರೂ ಒಂದರ ಮೇಲೆ ಎಸ್ಸೆ ಬರಿಬೇಕಾಗಿರುವಂತದ್ದು 4 ಮಾರ್ಕ್ಸ್ ಗೆ ಇರುವಂತದ್ದು ಆಗಿದೆ. 37 ಕ್ವಶನ್ ಇಲ್ಲಿ ಎ ಬಿ ಸಿ ಅಂತ ಕೊಟ್ಟಿರೋದು. Air pollution, internet, importance of games, ಈ ಒಂದು ಮೂರರಲ್ಲಿ ಯಾವ್ದು ಸುಲಭ ಇರ್ತದೆ ಅದನ್ನ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇನ್ನು 14 ಮೇನಲ್ಲಿ write a letter using the information given below. ಇಲ್ಲಿ ಕೊಟ್ಟಿರುವಂತ ಇನ್ಫಾರ್ಮೇಶನ್ ನ ತಿಳಿದುಕೊಂಡು ಅದಕ್ಕೆ ಸಂಬಂಧಿಸಿದಂತೆ ಒಂದು ಲೆಟರ್ ಅನ್ನ ಬರೀಬೇಕಾಗಿರುವಂತದ್ದಾಗಿದೆ. 5 ಮಾರ್ಕ್ಸ್ ಗೆ ಈ ಒಂದು ಕ್ವಶನ್ ಇರುವಂತದ್ದು. 38 question, imagine that you are Kiran or Kavya of Government High School, Dharwad. Write a letter to your father about the preparation of your studies for board exam. ನೀವು ಕಿರಣ ಅಥವಾ ಕಾವ್ಯ ಅಂತ ಹೇಳಿ ಭಾವಿಸಿಕೊಂಡು ಗವರ್ಮೆಂಟ್ ಹೈಸ್ಕೂಲ್ ಧಾರವಾಡನಲ್ಲಿ ಸ್ಟಡಿ ಮಾಡ್ತಾ ಇರುವಂತದ್ದು, ನಿಮ್ಮ ತಂದೆಗೆ ಒಂದು ಪತ್ರ ಬರೆಯಿರಿ ಅಂತ ಹೇಳಿ ಇಲ್ಲಿ ಕೇಳಿರುವಂತದ್ದಾಗಿದೆ. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು write a letter to the president of Zilla Panchayat requesting him to set up a library in your locality. ನೀವು ಏನ್ ಮಾಡ್ಬೇಕಾಗಿರುವಂತದ್ದು, write a letter president of Zilla Panchayat. ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ಗೆ ಒಂದು ಪತ್ರವನ್ನ ಬರಿಬೇಕಾಗಿರುವಂತದ್ದು. ನಿಮ್ಮ ಏರಿಯಾದಲ್ಲಿ ಒಂದು ಲೈಬ್ರರಿಗೆ ಸ್ಥಾಪನೆ ಮಾಡೋದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಒಂದು ಪತ್ರವನ್ನ ಬರೆಯಬೇಕಾಗಿರುವಂತದ್ದು ಆಗಿದೆ. ಇವೆರಡರಲ್ಲಿ ಯಾವ್ದಾದ್ರು ಒಂದು ಪತ್ರವನ್ನು ಬರೆದಿದೆ ಆದಲ್ಲಿ 5 ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಹೀಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಇರುವಂತದ್ದಾಗಿದೆ. ಈ ಎಲ್ಲ ಪ್ರಶ್ನೆಗಳನ್ನ ಉತ್ತರಿಸಿ ಪರೀಕ್ಷೆಗಾಗಿ ಸಿದ್ಧತೆ ಮಾಡಿಕೊಳ್ಳಿ. ಹಿಂದಿನ ವರ್ಷ ನಡೆದಿರುವಂತಹ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳು ಮತ್ತು ಎನ್ಯುವಲ್ ಎಕ್ಸಾಮ್ನ ಪರೀಕ್ಷೆಯ ಮಾದರಿ ಕೀ ಉತ್ತರಗಳು, ಇಲಾಖೆಯಿಂದ ಪ್ರಕಟಿಸಿರುವಂತಹ ಕೀ ಉತ್ತರಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂತಹ ಅವುಗಳನ್ನೆಲ್ಲ ವೀಕ್ಷಿಸಬೇಕಂದ್ರೆ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಎಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು, ಇತರ ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ನಿಮಗೆ ಕಾಣಿಸ್ತಾ ಇರ್ತವೆ. ನಿಮಗೆ ಬೇಕಾಗಿರುವಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ವಿಡಿಯೋಗಳನ್ನಲ್ಲಿ ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಧನ್ಯವಾದಗಳು.